ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ವೀಕ್ಷಕರೇ, ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಬಿಡಿ ಕಾಲೋನಿ ನಿವಾಸಿಗಳಿಗೆ ಸಿಹಿ ಸುದ್ದಿ. ಹೌದು ವೀಕ್ಷಕರೇ, ನಗರದ ಬಿಡಿ ಕಾಲೋನಿ ನಿವಾಸಿಗಳ ಸುಮಾರು 14 ವರ್ಷಗಳ ಹಿಂದಿಂದ ಮೂಲಭೂತ ಸೌಕರ್ಯ ಮತ್ತು ಹಕ್ಕುಪತ್ರ ವಂಚಿತರಾದರು. ಈಗ ಸಮಯ ಕೂಡ ಬಂದಿದೆ. ಇಂದು ಬೆಳಗ್ಗೆ 10:30ಕ್ಕೆ ಬಿಡಿ ಕಾಲೋನಿಯ ನಿವಾಸಿ ಸ್ಥಳಕ್ಕೆ ತಾಲೂಕಿನ ಜನಪ್ರಿಯ ಶಾಸಕರಾದ BP Harish, ಪೌರಾಯುಕ್ತರಾದ MP Naganna ಮತ್ತು ನಗರಸಭಾ ಸದಸ್ಯರಾದ ಹನುಮಂತಪ್ಪ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ಆದಷ್ಟು ಬೇಗ ಇವರ ಸಮಸ್ಯೆಗೆ ಪರಿಹಾರ ನೀಡುವ ಭರವಸೆ ನೀಡಿದರು. ಈ ಕಾರ್ಯದಲ್ಲಿ ಹರಿಹರ ತಾಲೂಕಿನ ಸರ್ವ ಪಕ್ಷದ ರಾಜಕೀಯ ಮುಖಂಡರು ತಮ್ಮ ತಮ್ಮ ಪ್ರಯತ್ನದಿಂದ ಈ ಹಂತ ಬಂದಿದೆ ಎಂದರು. ಜಿಲ್ಲಾಧಿಕಾರಿ ಹಾಗೂ ನಗರಸಭಾ ಪೌರಾಯುಕ್ತರು ಅತಿ ಶೀಘ್ರದಲ್ಲಿ ಈ ಮೂಲಭೂತ ಸೌಲಭ್ಯ ಹಾಗೂ ಹಕ್ಕುಪತ್ರ ಒದಗಿಸಿಕೊಡ್ತಾರೆ ಎಂದು ಬಿಡಿ ಕಾಲೋನಿ ನಿವಾಸಿಗಳ ವಿಶ್ವಾಸ ಇದೆ ಎಂದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ನಗರಸಭಾ ಸದಸ್ಯರಾದ ಹನುಮಂತಪ್ಪ ಮತ್ತು ದಾವಣಗೆರೆ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಅಧ್ಯಕ್ಷರಾದ ಡಿ ಹನುಮಂತಪ್ಪ ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ಈ ಒಂದು ಸಂದರ್ಭದಲ್ಲಿ ಇಕ್ಬಾಲ್ ಚಿಚ್ಚ, ಮುಖ್ತಾರ್ ಅಹಮದ್, ಹಸನ್, ಹನೀಫ್ ಸಾಬ್, ಮಕ್ಬೂಲ್ ಸಾಬ್, ಶಕೀಲ್ ದಾದು, ಹಬೀಬ್ ಸಾಬ್ ಜರಿಕಡಿ, ಶಫಿ ಸಾಬ್, ಹಜರತ್ ಅಲಿ, ಜಾವೀದ್ ಉಪಸ್ಥಿತರಿದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಮಾತನಾಡಿ ನಿಮಗೇನು ಹಕ್ಕುಪತ್ರದಿಂದ ಹಿಡಿದು ಮೂಲಭೂತ ಸೌಕರ್ಯ, ರೋಡು, ಚರಂಡಿ ಈ ಎಲ್ಲಾ ವ್ಯವಸ್ಥೆಯನ್ನ ನಾನು ಮಾಡಿಕೊಡ್ತೇನೆ ಅಂತೇಳಿ ವಿಶ್ವಾಸ ಕೊಟ್ಟೋಗಿದ್ದಾರೆ. ಅದೇ ರೀತಿಯಾಗಿ ನಾವೆಲ್ಲರೂ ನಿವಾಸಿಗಳು ನಡ್ಕಂತೀವಿ. ಇಲ್ಲಿವರೆಗೂ ಇದು ಈ ರೀತಿ ನೆನೆಗುಂದಿಗೆ ಬಿಡ್ಲಿಕ್ಕೆ ಕಾರಣ, ಈ ಬಡಾವಣೆ ನಿರ್ಮಾಣ ಮಾಡ್ಬೇಕಾರ, ಬೀಡಿ ಕಾರ್ಮಿಕರ ಬಡಾವಣೆ, ಬಡವರ ಕಾಲೋನಿ ನಿರ್ಮಾಣ ಮಾಡ್ಬೇಕಾದ್ರೆ ಈ ಬಡಾವಣೆ ನಿರ್ಮಾಣ ಕೂಡ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದ್ದಾರೆ. ಆ ಒಂದು ಕಲ್ಪನೆಯಿಂದ ಇವತ್ತೇನಾಗಿದೆ, ಇಲ್ಲಿ ತನಕನೂ ನೆನೆಗುದಿ ಬಿದ್ದಿದೆ. 6 ಮನೆಗಳು ಮತ್ತು ಮಸೀದಿಯನ್ನ ರೋಡ್ನಲ್ಲೇ ಹಿಂದಿನ ಬೀಡಿ ಕಾರ್ಮಿಕರು ಅಧ್ಯಕ್ಷರು ಅಥವಾ ಹಿರಿಯರು ನಿರ್ಮಾಣ ಮಾಡಿದ್ರಿಂದ ಇವ್ರನ್ನ ಎಂಡವರ್ ತಗೊಳ್ಲಿಕ್ಕೆ ಆಗಿಲ್ಲ. ಆದ್ರೆ ಮಾನ್ಯ ಶಾಸಕರು, ಮಾನ್ಯ ಜಿಲ್ಲಾಧಿಕಾರಿಗಳು ಈ ದಿವಸ ಇಲ್ಲೆಲ್ಲರನ್ನು ಎಲ್ಲಾ ಸಮಾಜದವ್ರನ್ನ ವಿಶ್ವಾಸಕ್ಕೆ ತಗೊಂಡು ಸಮಾಜದವ್ರ ಜಿಲ್ಲಾಧಿಕಾರಿ ಹತ್ರ ಹೋಗಿದಾಗೆ ಅವರೆಲ್ಲರೂ ಕರ್ಸಿ ಆಯ್ತು ನಾನು ತಗೊಂತೀನಿ, ಆ 6 ಮನೆಯವ್ರನ್ನ ಕರ್ಸ್ಕೊಂಬರ್ರಿ, ಕರ್ಕೊಂಬಂದು ಅವ್ರಿಗೇನು ತೊಂದ್ರೆ ಇದೆ, ಆ ರೋಡ್ಗೇನು ಮನೆ ಕಟ್ಟಾರ ಅವ್ರಿಗೂ ಸೈಟ್ ಕೊಡಿಸೋಂತ ವ್ಯವಸ್ಥೆ ಮಾಡಿ ಮುಂದೆ ಇನ್ನು ಕೆಳಗಡೆಗೆ ಬೀಡಿ ಕಾರ್ಮಿಕರದು 1 ಎಕರೆ 33 ಗುಂಟೆ ಜಮೀನಿದೆ, ಅದರಲ್ಲಿ ಸಹಿತ ಕೊಟ್ಟು ಅವ್ರಿಗೆ ವ್ಯವಸ್ಥೆ ಮಾಡೋಣ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳು.
ಹನುಮಂತಪ್ಪ, ಜಿಲ್ಲಾಧ್ಯಕ್ಷರು DSS. ನಾವು ಇವತ್ತು ಏನು 2012ರಲ್ಲಿ ಈಗ ಕಟ್ಟಿದಂತಹ ಈ ಬಿಡಿ ಕಾಲೋನಿ ಮನೆಗಳನ್ನ ಖಾತೆ ರಿಜಿಸ್ಟರ್ ಮಾಡಬೇಕು, ಹಕ್ಕುಪತ್ರ ಕೊಡ್ಬೇಕಂತಂದು ಸುಮಾರು 3 ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಆ ಹೋರಾಟಕ್ಕ ತಕ್ಕಂತ ಫಲ ಇವತ್ತು ಬಂದಿದೆ. ಅಂದ್ರೆ ಈ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಏರಿಯಾವನ್ನ ಇಲ್ಲಿವರೆಗೆ ನಗರಸಭೆಗೆ ಸೇರಿದ್ದಿಲ್ಲ. ಜಿಲ್ಲಾಧಿಕಾರಿಗಳು ಸಭೆ ನಡೆಸಿ ನಗರಸಭೆಗೆ ಸೇರ್ಪಡೆ ಮಾಡಿಸಿದ್ದಾರೆ. ಅದೇ ರೀತಿಯಾಗಿ ಮಾನ್ಯ ಸಚಿವರು ಕೂಡ SS ಮಲ್ಲಣ್ಣವರು ಅವರು ಕೂಡ ಇದನ್ನ ಈಗ ನಗರಸಭೆಗೆ ಸೇರಿಸಬೇಕು, ಇವರು ಮೂಲಭೂತ ಸೌಲಭ್ಯಗಳನ್ನು ಕೊಡಿಸ್ಬೇಕಂತಂದು ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಾನ್ಯ ಶಾಸಕರು ಇವತ್ತಿನ ದಿವಸ ಈ ಏರಿಯಾಕ್ಕೆ ಭೇಟಿ ಕೊಟ್ಟು ಇವರಿಗೆ ಹಕ್ಕುಪತ್ರಗಳು ಬರಂಗ್ ಮಾಡ್ಬೇಕು, ನೀವು ದಾಖಲಾತಿಗಳನ್ನ ನಗರಸಭೆಗೆ ಕೊಡ್ರಿ ಅಂತಂದು ಮಾನ್ಯ ಶಾಸಕರು ಕೂಡ ಬಂದು ಹೇಳಿ ಹೋಗಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಕೌನ್ಸಿಲರ್ ಕೂಡ ಸ್ಪಂದಿಸ್ತಾ ಇದಾರೆ. ಆದ್ರಿಂದ ಇದೆಲ್ಲದಕ್ಕೂ ಕೂಡ ಈ ಬಿಡಿ ಕಾಲೋನಿಯ ಜನರಿಗೆ ಒಳ್ಳೆ ಮಾಡಕ ಬಯಸ್ತಿರುವಂತಹ ಎಲ್ಲ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೂ ಕೂಡ ನಾವು ಬಿಡಿ ಕಾಲೋನಿ ವತಿಯಿಂದ ವಂದನೆಗಳನ್ನು ಸಲ್ಲಿಸ್ತೇವೆ. ನಮಸ್ಕಾರ.